ರಾಜ್ಯದಲ್ಲಿ ನೂತನವಾಗಿ ಬಂದಿರತಕ್ಕಂಥ ಸರ್ಕಾರ ಈಗಾಗಲೇ ಒಂದೂವರೆ ವರ್ಷ ಮುಕ್ತಾಯವಾಗಿದೆ. ಈ ಸಮಯದಲ್ಲಿ ರಾಜ್ಯದಲ್ಲಿ ಇರತಕ್ಕಂಥ ಈಡಿಗ ಬಿಲ್ಲವ ನಾಮಧಾರಿ ಸಮಾಜ ಈಗಾಗಲೇ 4 ಜನ ಶಾಸಕರು, 2 MLCಗಳು ಕೂಡ ಈ ಪಕ್ಷದಿಂದ ಗೆದ್ದಿದ್ದಾರೆ. ಇಡೀ ಸಮಾಜ ಅವರ ಪರವಾಗಿ ಈ ಸಲ ಮತವು ಕೂಡ ಚಲಾಯಿಸಿದ್ವಿ. ಆದರೆ ಈ ಸಮಾಜದ ಹಿರಿಯ ಮುಖಂಡರಾದ ಸನ್ಮಾನ್ಯ ಬಿಕೆ ಹರಿಪ್ರಸಾದ್ ಅವರು ಮುಖ್ಯಮಂತ್ರಿ ಆಗುವುದಕ್ಕೂ ಕೂಡ ಕ್ಯಾಪಬಲ್ ಇರತಕ್ಕಂಥ ಒಬ್ಬ ನಾಯಕ. 19 ವರ್ಷ ಕಾಲ ರಾಜ್ಯಸಭಾ ಮೆಂಬರು, ಸುಮಾರು 49 ವರ್ಷ ಕಾಲ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ. ಸೋನಿಯಾ ಗಾಂಧಿಯಿಂದ ಸಂಜಯ್ ಗಾಂಧಿ, ರಾಹುಲ್ ಗಾಂಧಿ, ಆಮೇಲೆ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿಯಿಂದ ಹಿಡಿದು ಈಗ ಪ್ರಿಯಾಂಕಾ ಗಾಂಧಿವರೆಗೂ ಕೂಡ ಒಟ್ಟಿಗೆ ಕೆಲಸ ಮಾಡತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ತಮಗೆಲ್ಲ ಗೊತ್ತಿರ್ತದೆ, ರಾಜ್ಯದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಹರಿಪ್ರಸಾದ್ ಅವರ ಸಮಯದಲ್ಲಿ ಸರ್ಕಾರ ಬರುವಾಗ. ಒಂದು ವಾಡಿಕೆಯನ್ನು ಇತ್ತು, ಯಾರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು ಯಾರ ಆಗ್ತಾ ಇದ್ರು ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಗೊತ್ತಿತ್ತು. ಆದರೆ ಕಾನೂನುಗಳು ಎಲ್ಲವನ್ನೇ ಕೂಡ ಗಾಳಿಗೆ ತೂರಿ ತಾವುಗಳು ಹಿಂದುಳಿದ ವರ್ಗದ ಮಾನ್ಯ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಮಾಡಿದರು. ನಾವು ಅದಕ್ಕೇನು ಆಕ್ಷೇಪ ಸಲ್ಲಿಸಲಿಲ್ಲ, ಯಾಕೆಂದ್ರೆ ಅವರು ಕೂಡ ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕರು. ನಾವು ಆ ವಿಷಯದಲ್ಲಿ ಎರಡನೇ ಪ್ರಶ್ನೆವನ್ನೇ ಇಲ್ಲ. ಅವರ ಆಡಳಿತವೂ ಕೂಡ ಈಗ ಸರಿಯಾಗಿ ನಡೀತಾ ಇದೆ. ಆದರೆ ಈಗ ನಮ್ಮ ಒಂದು ಬೇಡಿಕೆ ಸರ್ಕಾರನಲ್ಲಿ, ಈ ಸರ್ಕಾರ ಬಂದ ಮೇಲೆ ಮೊನ್ನೆ ಮುಖ್ಯಮಂತ್ರಿಗಳು 2 ಬಜೆಟನ್ನೇ ಮಂಡಿಸಿದರು. ಈ 2 ಬಜೆಟಲ್ಲಿಯೂ ಕೂಡ ನಾರಾಯಣಗುರು ನಿಗಮಕ್ಕೆ ಯಾವುದೂ ಕೂಡ ಹಣವನ್ನು ನೀಡಲಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಲಾಸ್ಟ್ ಅವಧಿಯಲ್ಲಿ ನಿಗಮ ಘೋಷಣೆ ಮಾಡಿದರು. ಆದ್ರೆ ಈ ಸರ್ಕಾರ ಬಂದ ಮೇಲೆ ಏನ್ ಮಾಡಲಿಲ್ಲ, ಹಣೆಯನ್ನ ಮಾಡಲಿಲ್ಲ. ಒಟ್ಟಾರೆ ನಾಲ್ಕು ಜನ ಶಾಸಕರು, ಇಬ್ರು ವಿಧಾನ ಪರಿಷತ್ ಸದಸ್ಯರು ಕೂಡ ಅವರಿಗೆ ಯಾರಕ್ಕೇನು ಒಬ್ಬರಿಗೆ ಒಬ್ಬ ಸಚಿವ ಸ್ಥಾನವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ರು. ಒಂದು ಕೋಟಾ ಶ್ರೀನಿವಾಸ ಪೂಜಾರಿ, ಎರಡನೇದು ಸಚಿವ ಸುನಿಲ್ ಕುಮಾರ್ ಅವರು. ಜೊತೆ 3 ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು. MSIL ನಿಗಮಕ್ಕೆ ಅರ್ತಾಲ್ ಹಾಲಪ್ಪನವರನ್ನ ಮಾಡಿದರು, ಕಿಯೋನಿಕ್ಸ್ ನಿಗಮಕ್ಕೆ ಹರಿಕೃಷ್ಣ ಬಂಡವಾಳವರನ್ನ ಮಾಡಿದರು, ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಸತೀಶ್ ಪೂಜಾರಿನ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಏನಾಗಿದೆ, ನಮಗೇನೂ ಈ ಸಮಾಜದಕ್ಕೆ ಏನೂ ಕೊಡ್ಲಿಲ್ಲ. ಆದ್ರಿಂದ ನಾನು ಈಗ ಸರ್ಕಾರದಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, ಕಾಂಗ್ರೆಸ್ ಹೈಕಮಾಂಡಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, ತಾವು ಈ ಸರ್ಕಾರನ ಪ್ರಾರಂಭ ಹಂತದಲ್ಲಿ ಏನು ನಿರ್ಣಯ ತೆಗೆದುಕೊಂಡಿದ್ದೀವಿ, ಒಂದಷ್ಟು ವರ್ಷಗಳನ್ನು ಹಂಚಿಕೊಟ್ಟಿದ್ದೀವಿ ಅಂತ ನನಗೆ ಆಗ ಮಾಧ್ಯಮದಲ್ಲಿಯೂ ಕೂಡ ಒಂದಷ್ಟು ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಅದಕ್ಕೆ ಬಿಕೆ ಹರಿಪ್ರಸಾದ್ ಅವರು ಸೇರಿದಂತೆ ಹಿರಿಯ ನಾಯಕ ಬಿಕೆ ಹರಿಪ್ರಸಾದ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿ ಮತ್ತು ಹಿಂದುಳಿದ ನಾಯಕ, ಹಿಂದುಳಿದ ವರ್ಗದ ನಾಯಕರವರು. ಅಷ್ಟೇ ಅಲ್ಲ, ವಿರೋಧ ಪಕ್ಷಗಳಾದ ವಿರೋಧ ಪಕ್ಷವನ್ನೇಯೂ ಕೂಡ ರಾಜಾರೋಷವಾಗಿ ಯಾವುದೂ ಮುಲಾಸಕ್ಕೊಳಪಡದೆಯನ್ನೇ ನೇರವಾಗಿ ದಿಟ್ಟವಾಗಿ ಅವರು ವಿರೋಧ ಪಕ್ಷಗಳನ್ನೇ ಟೀಕೆ ಟಿಪ್ಪಣಿ ಮಾಡ್ಕೊಂಡ್ ಬಂದಿರತಕ್ಕಂಥ ಒಬ್ಬ ನಾಯಕ. ಆದರೆ ಈ ಹೊಸ ಸಂಪುಟ ಸಚಿವನು ರೆಡಿ ಆಗುವ ಸಮಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಮೆಸೇಜ್ ಅನ್ನ ಕೊಟ್ಟರು. The accommodate ಹರಿ, ಹರಿ ಅಂತ ಕರೀತಾರೆ ಗಾಂಧಿ ಫ್ಯಾಮಿಲಿ ಹರಿಪ್ರಸಾದ್ ಅವರನ್ನ. ಆದ್ರೆ ಯಾವುದೂ ಅದು ತೆಗೆದುಕೊಳ್ಳದೆ ಹರಿಪ್ರಸಾದಕ್ಕೆ ಕೇವಲ ಒಂದು ಮಂತ್ರಿ ಸ್ಥಾನವೂ ಕೂಡ ಕೊಡದೆ ಇವತ್ತಿನವರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದೀವಿ. ಆದರೆ ನಾವೇನು ಮಾಡಿದೀವಿ ಅಂದ್ರೆ ಹಿಂದುಳಿದ ವರ್ಗದ ಒಬ್ಬ ನಾಯಕ ಮುಖ್ಯಮಂತ್ರಿ ಆದ ಅಂತೇಳಿ ಖುಷಿ ಪಟ್ಟಿದೆ. ಅದು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮುದಾಯದ ಸ್ವಾಮೀಜಿಗಳು, ಕೆಲವೊಂದು ನಾಯಕರುಗಳು ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಮುದಾಯದ ಬೇಡಿಕೆ ನಾರಾಯಣಗುರು ಶಕ್ತಿಪೀಠದ ಪರವಾಗಿ, ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯದ ಪರವಾಗಿ ಕೂಡಲೇ ನಮಗೆ ಹರಿಪ್ರಸಾದ್ ಅವರನ್ನ ಮುಖ್ಯಮಂತ್ರಿ ಮಾಡಿದಂದ್ರೆ ಚಲೋ ಅಂತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಬೇಡಿಕೆ. ಒಂದು ವೇಳೆ ಇಲ್ಲವಾದ್ರೆ ಉಪಮುಖ್ಯಮಂತ್ರಿ ಸ್ಥಾನವಾದರೂ ಕೂಡ ಈ ರೀಶೆಡ್ಯೂಲ್, ಸರ್ಕಾರ ಈಗ ರೀಶೆಡ್ಯೂಲ್ ಮಾಡ್ತೀವಿ ಅಂತ ಮಾಹಿತಿ ಆಗಿ ಕಾಣ್ತಾ ಇದೆ. ಅದರಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವಾದರೂ ನಮಗೆ ಏನಾಗಬೇಕಾಗುತ್ತೆ, ಸಮಾಜಕ್ಕೆ ನೀಡಬೇಕಾಗುತ್ತೆ. ಸಮಾಜ ನಿಮ್ಮ ಪಕ್ಷದ ಪರವಾಗಿ ಕಳೆದ ಎಲೆಕ್ಷನ್ ಅಲ್ಲಿ ಸ್ಪಷ್ಟವಾಗಿ ನಿಮಗೇನು ಕೊಟ್ಟಿದ್ದೀವಿ, ಓಪನ್ ಆಗಿ ನಮ್ಮೆಲ್ಲ ನಮ್ಮ ಸಮುದಾಯದ ಸ್ವಾಮೀಜಿಗಳ ಸಮೇತ ನಿಂತ್ಕೊಂಡು ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯ ಆಗಬಾರದು. ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಬಂಗಾರಪ್ಪನವರು ಈ ಸಮುದಾಯದ ಮುಖ್ಯಮಂತ್ರಿ ಆದರು, ಜನಾರ್ದನ ಪೂಜಾರಿ ಅವರು ಈ ಪಕ್ಷದಿಂದ ಕೇಂದ್ರ ಮಂತ್ರಿ ಆದರು, ಅದೇ ರೀತಿಯಲ್ಲಿ ಆರ್ ಎನ್ ಜಾಲಪ್ಪನವರು ಕೇಂದ್ರ ಮಂತ್ರಿ ಆದರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ನಮಗೆ 11 ಸೀಟನ್ನೇ ಕೊಡಬೇಕಿತ್ತು, ಆದರೆ 8 ಸೀಟ್ ಅವರು ಕೊಟ್ಟಿದ್ರು. ಗಂಗಾವತಿಯ ಸ್ಪಷ್ಟವಾದ ನಮಗೆ ಕೊಡಬೇಕಿತ್ತು, ಕೊಡಲಿಲ್ಲ. ಕುಮಟದಲ್ಲಿ ಕೊಡಬೇಕಿತ್ತು, ಕುಮಟವನ್ನವರು ಕೊಡಬೇಕಿತ್ತು, ಅಲ್ಲಿಯೂ ಕೂಡ ಕೊಡಲಿಲ್ಲ. ಆದ್ರಿಂದ ನಮ್ಮ ಆರ್ ಎನ್ ಜಾಲಪ್ಪನವರ ಕ್ಷೇತ್ರದಲ್ಲಿಯೂ ಕೂಡ ಬೇರೆಯೊಬ್ಬರಿಗೂ ಕೊಟ್ಟರು. ಇದೆಲ್ಲವನ್ನ ಸಹಿಸಿ ಸಮುದಾಯ ಇದೆ. ಆದ್ರಿಂದ ನಾವು ಹೇಳತಕ್ಕಂಥ ವಿಚಾರಗಳು ಒಂದೇ, ಕೂಡಲೇ ಉಪ ಮುಖ್ಯಮಂತ್ರಿ ಸ್ಥಾನ ಬಿಕೆ ಹರಿಪ್ರಸಾದ್ ಅವರಿಗೆ ನೀಡಬೇಕು ಅಂತಕ್ಕಂಥ ವಿಚಾರವೂ ಕೂಡ ನಮ್ಮದಿದೆ. ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಸ್ಥಾನ. ಎರಡನೇದೇನಪ್ಪ ಅಂತಂದ್ರೆ ನಾರಾಯಣಗುರು ನಿಗಮಕ್ಕೆ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ಕುಲಕಸಬು ನಿಲ್ಲಿಸಿ ಈಗಾಗಲೇ 22 ವರ್ಷವಾಗಿದೆ. ಸೇಂದಿ ಮತ್ತು ಸಾರಾ ಇಳಿಸಿ ಮಾರಾಟ ಮಾಡಿ ಬದುಕುವ ಈ ಸಮುದಾಯ, ಈ ಸಮುದಾಯದ ಕುಲಕಸಬನ್ನೇ ಕಸ್ಕೊಂಡಿದ್ದೀವಿ. ಇವತ್ತುವರೆಗೂ ಯಾವುದೂ ರೀತಿಯಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡ್ಲಿಲ್ಲ. ಹಾಗಾಗಿ ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ನಾವು ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ಕಾಂಗ್ರೆಸ್ನ ಶ್ರೀಮತಿ ಸೋನಿಯಾ ಗಾಂಧಿಯಲ್ಲಿಯೂ ಕೂಡ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿಯೂ ಕೂಡ ನಾವು ಮನವಿ ಮಾಡತಕ್ಕಂಥ. ಮತ್ತೆ ಹಿಂದುಳಿದ ವರ್ಗ ಅಂದ್ರೆ ಯಾವುದು ಒಬ್ಬರಲ್ಲ. ಈಗ 104 ಜಾತಿ, 2A ಅಲ್ಲಿ 104 ಜಾತಿ ಇದೆ, 104 ಇದೆ. ಟೋಟಲ್ 455 ಬರುತ್ತೆ ಸಬ್ ಕ್ಯಾಸ್ಟ್ ಅನ್ನು ಸೇರಿಸಿಕೊಂಡು. ಇದರಲ್ಲಿ ಏನು ಅದರಲ್ಲಿರತಕ್ಕಂಥ ಈಡಿಗರು, ಬಿಲ್ಲವರಾಗಲಿ, ಕಮ್ಮಾರರು, ಕುಂಬಾರರು, ಮಡಿವಾಳರು, ತಿಗಳರು, ಇದೆಲ್ಲವನ್ನೆಯೂ ಕೂಡ ನಮಗೆ ನ್ಯಾಯವನ್ನೇ ಸಿಗಬೇಕಲ್ವಾ? ಎಲ್ಲರಿಗೂ ನ್ಯಾಯ ಬೇಕಲ್ವಾ? ಯಾವುದೋ ಒಂದು ಜಾತಿಗಳಿಗಾಗಲಿ ಯಾವುದೋ ಒಂದು ಸೀಮಿತವಾಗಬಾರದು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳತಕ್ಕಂಥದ್ದು.
Audio Jungle.